So RRB Regional Rural Bank, ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್. ಸೊ ಇದರ ಶಾರ್ಟ್ ನೋಟಿಸ್ ನಿನ್ನೆ ರಿಲೀಸ್ ಆಗಿದೆ ಅಂತ ವಿಡಿಯೋನ ತೋರಿಸಿದೆ. ಸೊ ಇವಾಗ ನಿಮಗೆ ನೋಟಿಫಿಕೇಷನ್ ರಿಲೀಸ್ ಆಗಿದೆ, ನೋಟಿಫಿಕೇಷನ್ ಔಟ್ ಅಂತ ಬಂದಿದೆ. ಸೊ ಇಲ್ಲಿ ವೆಬ್ಸೈಟ್ ಇದೆಲ್ಲ www.ibps.in. So ನೀವು ಕ್ರೋಮಲ್ಲಿ, ಗೂಗಲಲ್ಲಿ ಸೊ ಈ ಥರ ಸರ್ಚ್ ಮಾಡಿ, www.ibps.in ಅಂತ ಸರ್ಚ್ ಮಾಡಿ. ಸೊ ಅದರಲ್ಲಿ ನಿಮಗೆ CRP, PO, Clerk, RRBs ಅಂತ ಎಲ್ಲನೂ ಇರುತ್ತೆ. ಅದರಲ್ಲಿ CRP RRBs ಅಂತ ಇರೋ ಕಡೆ ಕ್ಲಿಕ್ ಮಾಡಿ. ಸೊ ನಿಮ್ಗೆ ಅಲ್ಲಿ ಫಸ್ಟ್ ಇರೋಂಥ ಲಿಂಕ್ನ ಕ್ಲಿಕ್ ಮಾಡಿದರೆ ಅಲ್ಲಿ ನಿಮಗೆ ಆಫೀಸರ್ ಸ್ಕೇಲ್ 1 ಅಂದರೆ PO probationary officer, office assistant ಅಂದರೆ RRB clerk. So ಈ ಎರಡು ಕೂಡ ನೋಟಿಫಿಕೇಷನ್ ರಿಲೀಸ್ ಆಗಿದೆ. ಸೊ ಇವತ್ತಿಂದನೇ ಆನ್ಲೈನ್ ರಿಜಿಸ್ಟ್ರೇಷನ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡೋದಕ್ಕಿಂತ ಮುಂಚೆ ಏನೇನು ಇನ್ಸ್ಟ್ರಕ್ಷನ್ಸ್ನ ಅಲ್ಲಿ ಹ್ಯಾಂಡ್ಔಟ್ ಕೊಟ್ಟಿದ್ದಾರೆ, ಸೊ ಅದನ್ನೆಲ್ಲನೂ ಕೂಡ ಚೆನ್ನಾಗಿ ನೋಡ್ಕೊಂಡ್ಬಿಟ್ಟು, ಕೇರ್ಫುಲ್ಲಿಯಾಗಿ ನೋಡಿಕೊಂಡು ಅದಾದಮೇಲೆ ಅಪ್ಲೈ ಮಾಡಿ. ಸೊ ನಿಮ್ಮ ಪಾಸ್ಪೋರ್ಟ್ ಸೈಜು ಫೋಟೋ ಕ್ಯಾರಿ ಮಾಡಿ. ಸೊ ಒಂದು 8 ಫೋಟೋ ಆದರೂ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋಸ್ ಇರಲಿ. ಸೊ ಯಾಕಂದರೆ ನಿಮಗೆ ಮತ್ತೆ ಮೇನ್ಸ್ ಎಕ್ಸಾಮ್ಸ್ ಎಲ್ಲದರಲ್ಲೂ ಸೆಲೆಕ್ಷನ್ ಆದಾಗ ಸೊ ಒಂದೇ ಥರ ಸೇಮ್ ಆಗಿರೋ ಫೋಟೋನೇ ಬೇಕು ಅಂತಲೇ ಅವರು ಮೆನ್ಷನ್ನ ಮಾಡಿರ್ತಾರೆ. ಅದೇ ಥರ ನಿಮಗೆ ಅಲ್ಲಿ ಸಿಗ್ನೇಚರ್ ಯಾವ ಇಂಕಿಂದ ಮಾಡಬೇಕು, ಅದೇ ಥರ ಡಿಕ್ಲರೇಷನನ್ನು ಯಾವ ಥರ ಬರೀಬೇಕು ಅಂತ ಎಲ್ಲನೂ ಇನ್ಫಾರ್ಮೇಷನ್ ಇರುತ್ತೆ. ಸೊ ಅದ್ರ ಪ್ರಕಾರನೇ ಮಾಡಿ, ತಪ್ಪಾಗಿ ಇದು ಮಾಡೋದಕ್ಕೆ ಹೋಗಬೇಡಿ, ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ ಫಾರ್ಮಲ್ಲಿ. ಯಾಕಂದರೆ ನಿಮಗೆ ಏನಾದ್ರೂ ಎಡಿಟ್ ಮಾಡೋದಕ್ಕಾಗೋದಿಲ್ಲ. ಮತ್ತು ಇನ್ನೊಂದು ಸಲ ನೀವು ಪೇಮೆಂಟ್ ಆತಂದರೆ ಇನ್ನೊಂದು ಸಲ ನೀವು ಸಪ್ರೇಟಾಗಿ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಹಾಗಾಗಿ ಫಸ್ಟ್ ಅಪ್ಲೈ ಮಾಡೋದಕ್ಕಿಂತ ಮುಂಚೆನೇ ಕೇರ್ಫುಲ್ಲಾಗಿ ಎಲ್ಲನೂ ಕೂಡ ನೋಡ್ಕೊಂಡ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡಿ. ಸೊ ಇವತ್ತಿಂದನೇ ನಿಮಗೆ ರಿಜಿಸ್ಟ್ರೇಷನ್ ಮಾಡೋದು, ಆನ್ಲೈನ್ ರಿಜಿಸ್ಟ್ರೇಷನ್ಸ್ ಮಾಡೋದು ಲಿಂಕ್ ಓಪನ್ ಆಗಿದೆ. ಸೊ ಇಲ್ಲಾಂದರೆ 1, 2, 3 ಡೇಸ್ ಬಿಟ್ಟಾದ್ರೂ ನೀವು ಅಪ್ಲೈ ಮಾಡ್ಬೋದು. ಲಾಸ್ಟ್ ಡೇಟ್ 27 ಇದೆ ಇದೇ ಮಂತ್. ಆದರೆ ಕೇರ್ಫುಲ್ಲಾಗಿ ಕರೆಕ್ಟಾಗಿ ಎಲ್ಲನೂ ಇನ್ಫಾರ್ಮೇಷನನ್ನು ನೋಡ್ಕೊಂಡ್ಬಿಟ್ಟು ಅಪ್ಲೈ ಮಾಡಿ, ಅಪ್ಲೈ ಮಾಡೋದಕ್ಕೆ. ಸೊ ಇದೇ ಥರ ಬ್ಯಾಂಕಿಂಗ್ ಎಕ್ಸಾಮ್ಸ್ನ ಅಪ್ಡೇಟ್ಗೋಸ್ಕರ ಈ ಚಾನಲ್ ನೀವೇನಾದರೂ ಹೊಸಬರಾಗಿದ್ದರೆ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಅಂದರೆ ನಿಮಗೆ ಈ ಚಾನಲ್ನಲ್ಲಿ ಬರ್ತಾ ಇರೋ ವಿಡಿಯೋಗಳ ನೋಟಿಫಿಕೇಶನ್ ಬರುತ್ತೆ, ಬ್ಯಾಂಕ್ ಎಕ್ಸಾಮ್ಸ್ ಅಪ್ಡೇಟ್ಸ್ ಮತ್ತು ಇನ್ಶೂರೆನ್ಸ್ ಎಕ್ಸಾಮ್ಸ್ನ ಅಪ್ಡೇಟ್ಸ್. ಅದೇ ಥರ ಪ್ಲೇಲಿಸ್ಟಲ್ಲಿನೂ ಕೂಡ ವೀಡಿಯೋಸ್ಗಳಿದೆ, ಅದನ್ನು ಇನ್ನೂವರೆಗೂ ಯಾರು ಕೂಡ ನೋಡಿಲ್ಲ, ನೋಡಿ. ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಮ್ಯಾಕ್ಸಿಮಮ್ ಶೇರ್ ಮಾಡಿ. Thanks for watching.